ಆಯ್ತು, ದೊಡ್ಡವ್ರು ಅಂತಾರಲ್ಲ,
ಯಾರು ದೊಡ್ಡವ್ರಿಗಿಲ್ಲ, ಅಳ್ಳಾಡ್ತವೆ. ನಿನ್ ಕಡೆ ತೋರಿಸ್ತವ್ರೆ ದೊಡ್ಡವ್ರು, ನಿನ್ ಕಡೆ ಅಲ್ಲೋಡಲ್ಲಿ ಕೇಳಿಸ್ಕೊಂಡ.
ನಾವು ಎತ್ತು ಇಲ್ಲಿಂದ ಈಚ್ಕೊಂಡ್ಮೇಲೆ ಅಲ್ಲೇ ಹೋಗ್ಬಿಡ್ಲಿ.
ಬಿಡು ನೋಡ್ರೆ.
ಬಸವಲ್ ದೇವ್ರಲ್ಲ, ನಾನು ಹೇಳೋದ್ ಕೇಳು.
ಹಾ, ಬಿಡೋಣ, ಬಿಡ ಬಿಡ ಬಿಡು.
ಇಲ್ಲಿ ಗಟ್ಟಿಗೆ ಐತೆ ವ್ಯಾಪಾರ.
ಹಾ, ಅದು
ಹಳ್ಳಿ ಕಾರ್ ಎತ್ ಸಾಕಿದ್ರೆ ಕೈ ತುಂಬಾ ದುಡ್ಡು.
ಹಾ ಇದು ಹಾ ಹಾಗೆ ಹಳ್ಳಿಕಾರ್ ಎತ್ತು
ಹೆಂಗೆ ಜಾಲಿ ಜಾಲಿ ಮತ್ತೆಲ್ಲ ನಿಂದೆ ಇರೋದ್ ನಾಟಕ.
ಹೇಳಿದೀವಿ, ಹೆಸರಿಟ್ಟಿದೀವಿ. ನೀನ್ ಹತ್ಕೊಂಡ್ ಕೇಳ್ಬೇಡ, ನೀನು ಗಟ್ಟಿ ಮಾತಾಡು.
ಏನು ಇನ್ನೇನೈತೆ ಗೂಗಲ್ ಪೇ ಮಾಡ್ತೀರಿ?
ಏಯ್ ಶಿವಣ್ಣ.
ಏನಪ್ಪ,
ಜಾಲಿ
ಜವ್ ಖಾಲಿ.
ನಮ್ದು ಖಾಲಿ.
ಆರು ಲಕ್ಷ ಮೂವತ್ತು ಸಾವಿರ.
ಹಾ, ಹಂಗೆ ವ್ಯಾಪಾರ ಸರಿನಾ?
ನಿಧಾನಕ್ಕೆ ಹೋಗ್ರಿ, ನಿಧಾನಕ್ಕೆ.
ನಾನೇ
ಸ್ವಲ್ಪ ಹಿಂದೆ ಇದೆ ನೋಡಿ, ರೋಡ್ ಬರ್ತೀವಿ. ಏಯ್ ಹಿಂದೆ ಒಂದ್ ಸ್ವಲ್ಪ ಆ ಕಡೆಗೆ ಹೋಗು.
ಸ್ವಲ್ಪ ಸ್ವಲ್ಪ ದಾರಿ ಕೊಡ್ರಿ, ಅವ್ರು ಓರಿ ನೋಡ್ತಾವ್ರೆ ಒಂಚೂರು.
ದನದ ವಿಚಾರ ನೀನು ಗೊತ್ತಿದ್ದಿದ್ದೇನೋ ಇಲ್ಲ, ನೀನ್ ಕಳ್ದಿರೋದು ಎಷ್ಟೋ ನಿಜನಾ? ಒಂದ್ ಎತ್ಕ ಮೂರ್ ಎತ್ ಮಾಡವ್ನೆ ಪುಣ್ಯಾತ್ಮನು. ಏನಣ್ಣ ನೋವು ಒಂದ್ಸಲಿ ಅದ್ಯಾವ್ದೋ ಸರ್ಬರ್ ಇಲ್ಲ ಅಂತ ನಾಲ್ಕು ಎತ್ ಮಾಡಿದ್ನು.
ಮೂರೆತ್ ನಾಲ್ಕೆತ್ತು ಮಾಡ್ಯಾವನೆ.
ನಿಜನಣ್ಣ? ಇದ್ರಾಗ ಯಾರೋ ಕೊಳ್ಳೆ ಹೊಡೆಯೋದೇನೂ ಇಲ್ಲ, ವಿಶ್ವಾಸ ಇದು.
ಯಾ ಯಾರು ವ್ಯಾಪಾರ ಹೇಳೋರು? ಶಿವಣ್ಣ.
ಶಿವಣ್ಣ, ಎರಡ್ ಕಣ್ಣು ಒಂದೇ ನಾಲ್ಕೆ ವ್ಯಾಪಾರ. ಯಾಕಣ್ಣ ನಾನೇನ್ ಬೇರಲ್ಲ, ಆತ್ನೇನ್ ಬೇರಲ್ಲ. ಅಣ್ಣವ್ರು ಬಂದವ್ರೆ ತೂಕವಾಗಿ
ನಾನು ಏನು ಬೈದ್ರು ತಮಾಷೆಗೆ ಬೈಯೋದು. ಆಮೇಲೆ ಆಮೇಲೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನೇನು ಬೈದ್ರು ತಮಾಷೆಗೆ ಬೈಯೋದು. ನೀನು ದೊಡ್ಡವನು, ನೀನು ವಯಸ್ಸಾಗ ವ್ಯಾಪಾರದ ರೀತಿಯಿಂದ ವ್ಯಾಪಾರ ಆಡಬೇಕು, ಹಠ ಮಾಡಬೇಡ, ದೊಡ್ಡ ಎತ್ತಿನ ವ್ಯಾಪಾರ.
ಅಣ್ಣ ತಿರ್ಗ ನಾವು ಬರ್ಬೇಕು, ನೀನು ಬರ್ಬೇಕು.
ಆಮೇಲೆ ನೀನು ಎತ್ತು ಕೊಡಲ್ಲ, ಒಂದ್ ಸೆಕೆಂಡ್, ನೀನು ಎತ್ತು ಕೊಡಲ್ಲ ಅಂದ್ರು ಬಚ್ಚಲಿಂಗಪ್ಪನ ಎತ್ಕೊಟ್ಟು ಕಳಿಸ್ತಾನೆ ಸ್ವಂತ.
ಹಾ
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 ತಲೆಗೈತಾ? ನೀನ್ ಎತ್ತು ಕೊಡಲ್ಲ ಅಂತ ಹಠ ಮಾಡಿದ್ರು ಆ ಯಪ್ಪನ ಎತ್ಕೊಟ್ಟು ಕಳಿಸ್.
ಹಾ ಅಷ್ಟೇ.
ಆಮೇಲೆ ನಿನ್ನೇನು ಕೈ ಬಿಡಲ್ಲ ಅವರು, ನಿನ್ನೇನು ತೊರೆದಾಕಲ್ಲ ಅವರು.
ಚೌಲ್ ದೊಡ್ಡದಾಕು ಉಲ್ಟಾ ಬಿಡು.
ಹಾ ಹಾ ಹೇಳ್ಬಿಡು ಹೇಳ್ಬಿಡು ಏನೇ ಹೇಳು ಹೇಳ್ಬಿಡು, ಎಲ್ಲಾರು ಕೇಳಿಸ್ಕೊಳ್ಳಿ ಹೇಳು.
ದೊಡ್ಡ ಎತ್ತಿನ ವ್ಯಾಪಾರ.
ಹೌದು ಹೌದು, ಕೈಗೆ ಇರ್ಬೇಕು,
ಆಮೇಲೆ ಚಂಗಲ್
ಉಲ್ಟಾಕ್ ಉಲ್ಟಾಕ್ ಟವಲ್ ಉಲ್ಟಾಕು
ಕೈಗೆ ಕೈಗೆ ಕೈಗೆ
ಚಂಗಲ್ ಪಂಗಲ್ ಮಾಡೋದು ಬೇಡ.
ಟವಲ್ ಉಲ್ಟಾಕ.
ಇರ್ಬೇಕು.
ಆಗ ಅಲ್ಲೇ ಹೇಳೋದು ನಾನು ನಿನ್ಕ. ಅವಾಗಲೇ ನಾನು ನಿನ್ ಕೇಳ್ಬಿಟ್ಟಿದ್ದೀನಿ ಮೊದ್ಲೇ.
ಕಲ್ದಿದ್ದ ನಿಧಾನಕ್ಕೆ ಮಾಡು, ಪರವಾಗಿಲ್ಲ.
ಸುಮ್ಮನೆ ಇರು, ಸಮಾಧಾನವಾಗಿರ್ಬೇಕು, ಸಮಾಧಾನವಾಗಿರ್ಬೇಕು ನೀನು.
ಹಾ ಹಾ ಹಾ
ಓ ನಿಮ್ ಬಾಪ.
ಎತ್ ಕಾಣ್ಸಂಗ್ರ ಅಷ್ಟು ದಾರಿ ಬಿಡ್ರಿ, ಎಲ್ಲೈತೆ ಎತ್ತ?
ಕೈ ಕೊಟ್ಟು
ಎತ್ಕೊಳ್ಳಂತ ನೋಡಕ್ಕಂತ ಬಾಳ ದಾರಿ.
ಈ ಜಾಗ ಬರ್ಬೇಕು.
ಅಣ್ಣ ನಾವು ಗಾಡಿನಾಗ ಎಲ್ಲೂ ಕೂತಿಲ್ಲ, ದೇವರನ್ನ ಹೇಳ್ತೀನಿ, ಯಾವ ಚಾಪರ್ದಾಗ ಕೂತಿಲ್ಲ, ಇಲ್ಲೇ ಫಸ್ಟ್ ಬಂದು ಕೂತಿಲ್ಲ.
ಹಾ ಹಾ
ನೀನು ಹೇಳ್ಬೇಡ, ಹೇಳ್ತೀನಿ.
ಬೇಡ ಬೇಡ,
ನೀನ್ ವ್ಯಾಪಾರ ಹೇಳು.
ಏ
ಏಳುವರೆ ಕೊಟ್ಟಣ, ಏಳುವರೆ ಲಕ್ಷ.
ಎಲ್ಲ ಬೇಡ, ನಾವೇ ಹೊಡ್ಕೊಡಂಗೆ ಎತ್ತು ಹೊಡ್ಕೊಡಂಗೆ ಏ ಇಲ್ಲ
ಶಿವಣ್ಣ ಕೈ ಕಪ್ಪ ಮೊದಲು ಇಕ್ರಿ ಶಿವಣ್ಣ.
ಹೊಡ್ಕೊಡಂಗೆ ಹೇಳ್ರಿ.
ನಾಲ್ಕು.
ಇಲ್ಲ ಇರು, ಇದು ನಾನು ಹೇಳ್ತೀನಿ, ಇರು, ನಾನು ಹೇಳ್ತೀನಿ ಅಷ್ಟು. ಹೇಳ್ರಿ, ಏ ಹೇಳ್ರಿ, ನೀನು ದೊಡ್ಡವನು, ನೀನು ನಿನ್ನ ಕುಡ್ರಸವ್ರಲ್ಲಿ ನಿನ್ನ ಅಧ್ಯಕ್ಷನ ಮಾಡವ್ರೆ, ಆ ಹೆಸರು ನೀನು ಉಳಿಸ್ಕೊಬೇಕು.
ಓ ಮಾಡೋಣ.
ಹೇಳು.
ಈಗ ಈ
ಇಲ್ಲ
ಇಲ್ಲ ಕಾಣಲ್ತಾಳ.
ಉಳಿಸ್ಕೊಂಡ್ರೆ ಇನ್ನೊಂದ್ಕಿತ ಒಂದು ಲೆಕ್ಕ ಬರೋದು.
ಹೌದು
ಹೌದೌದು.
ಅದು ಎಲ್ಲಾನು ನಾವು ಯೋಚನೆ ಮಾಡಬೇಕು.
ಹೌದು ಹೌದು.
ಇವಾಗ ನಾವು ತಂದಿದ್ದೀವಿ, ಅದನ್ನು ನೀವು ಯೋಚನೆ ಮಾಡಬೇಕು. ಹೇಳು ನೀನು, ಆಮೇಲೆ ನಾನು ಹೇಳ್ತೀನಿ.
ನೀನೇ ನೀನೆಲ್ಲ ನೀನೇ ಹಿಡ್ಕೊಂಬಿಟ್ಟು ಹೇಳು ಹೇಳು ಅಂದ್ರೆ ಹಿಡ್ಕೊಂಬಿಟ್ಟಿದೀಯ ನೀನು.
ಹೇಳು ನೀನು, ಹೇಳ್ತೀನಿ. ನಿನ್ ಕೈ ಬಿಟ್ಬಿಡ್ಬೇಕು, ಹಿಂಗೆ ಹಿಡ್ಕೊಂಡ್ಲ
ಮತ್ತೆ ನೀನು ಹಿಡ್ಕೊಂಬಿಟ್ಟಿದ್ಯಲ್ಲ, ಹಿಡ್ಕೊಂಬಿಟ್ಟು ಹೇಳು ಹೇಳು ಅಂದ್ರೆ ಹೇಳು ನೀನು, ನೀನು ಹಿಡ್ದು ಹೇಳು, ತೋರ್ಸು, ಹಿಡಿದು ತೋರ್ಸು ಹೇಳು.
ಲೆಕ್ಕ ಹೇಳ್ ಶಿವಣ್ಣ ನೀನು ಅದನ್ನ ಹೇಳು, ಹೇಳು ಲೆಕ್ಕಾಚಾರ ಹೇಳ್ಬಿಟ್ಟು ನಾನು ತಗೊಂಡ್ತಾರ.
ಆಯ್ತಾ ಆಯ್ತಾ?
ಹ್ಞೂ ಏ ಅವೆಲ್ಲ ಕತೆಗಳು ಬೇಡ, ನೀನು ಮೊದ್ಲು ಹಿಡ್ಕೊಂಡಿದೀಯಲ್ಲ, ಹಿಡ್ಕೊಂಡಿದೀಯಲ್ಲ, ಹಿಡ್ಕೊಂಡಿರೋದನ್ನ ಹೇಳು.
ಏ ಓ ಓ ನೋ ಓ ಹಂಗೆಲ್ಲ.
ಹ್ಞೂ ನೋಡಪ್ಪ.
ಶಿವಣ್ಣ ಏನಂದ ನೀನು ತೋರ್ಸೋಣ ನೀನು
ಓ
ಓ ಶಿವಣ್ಣ ಓತಾನೆ, ಎತ್ತ ಓತಾನೆ.
ಹ್ಮ್
ಬಿಡು, ನೀನ್ ಲೆಕ್ಕಾಚಾರ ತಗಾರ ನೀನ್ ತೋರ್ಸಪ್ಪ.
ಬೇಡ ಅವೆಲ್ಲ ಇಲ್ಲ, ನೀನು ತೋರ್ಸು ನೀನು.
ನನ್ ಬಿಡ್ ನನ್ ಬೇಡ ನೀನು, ನೀನ್ ನೀನ್ ತೋರ್ಸೋಣ.
ಇಲ್ಲ ಹೇಳಿದ್ರೆ ಹೇಳ, ದಾರಿ ಕೊಟ್ರೆ ದಾರಿ ಕೊಟ್ರೆ ನಾನು ಮಾತಾಡ್ತೀನಿ, ದಾರಿ ಕೊಟ್ಟು ಹೇಳಿ ನಾನು ಮಾತಾಡ್ತೀನಿ. ಎಷ್ಟೊತ್ತು ಮಾತಾಡೋದಲ್ಲ ವ್ಯವಹಾರ.
ಶಿವಣ್ಣ ಹೇಳ್ದನ
ಇಲ್ಲಿ ಹಿಡ್ಕೊಂಬೇಡಪ್ಪ, ದಾರಿ ಕೊಟ್ಟು ಹೇಳು, ಬಂದವರೇ
ಇಲ್ಲ, ಅಲ್ಲಗಳು ಚೆನ್ನಾಗಿದ್ದಿದ್ರೆ ಇನ್ನ ಚೆನ್ನಾಗಿ ಹೇಳಿ.
ತಿಳ್ಸಪ್ಪ.
ಬಾ, ನಾನು ತಿಳಿಸ್ತೀನಿ.
ಇಲ್ಲಿ ಬರಲ್ಲ, ಇಲ್ಲಿ ಬರೋದಿಲ್ಲ, ಅಲ್ಲಿ ಕೂತ್ಕೊಂಬೇಡ.
ಮುಂದೆ ಮುಂದೆ ಹೋಗೋ.
ಏ ಬತ್ತಿಲಿಂಗಣ್ಣ, ಯಾವಪ್ಪ ನೀನು ನೀನು ಮಾಡೋದು ಯಾವಾಗ ಎಲ್ಲ ನಾವೇ ಮಾಡಿದ್ರ?
ಏ ಕುತ್ಕೊ
ಬಾರಲೇ.
ನೀನು ಬಾರಪ್ಪ.
ಈಗ ನಾನು ನಾನು ಮಾಡ್ತೀನಿ ಬಾರಲ್ಲಿ.
ಹಾಂ ತೋರ್ಸು ಒಂಚೂರು.
ಸಂತೋಷ ತಿಳ್ಕೊಂಬಿಡು.
ಹ್ಞೂ ನಾನು ಏನೇನೋ ದಾರಿ ಕೇಳ್ತಾ ಇದ್ದೀನಿ.
ಹ್ಮ್
ಹ್ಞೂ ದಾರಿ
ಅದ್ರಾಗ ಅರ್ಥ ಆಗಿಲ್ಲ.
ಹ್ಞೂ ದಾರಿ ಕೊಟ್ಟರೆ ಕೂತ್ಕೊಳ್ಳೋಣ. ಹ್ಞೂ
ಹಾ
ದಾರಿ ಕೇಳ್ತಾ ಇದ್ದೀನಿ.
ಹಾ ಹಿಂಗೆ.
ಹಾಂ ಹ್ಞೂ ನಾನು ಹೆಂಗೆ ಎಲ್ಲರ ಕಣ್ಣು ಒಂದೇ ಒಂಚೂರು ಹೆಚ್ಚು ಕಮ್ಮಿ ಆಗ್ತದೆ.
ಯಾ ಇವ ಅಣ್ಣಿಗೆ ಕಟ್ತಿದ್ದಾನೆಲ್ಲ ಮತ್ತೆ ಒಳ್ಳೆ ತಿಳಿಸೋ ಬಾಡ್ಗ ಸುಮ್ಮನೆ ಯಾಕ
ಇಲ್ಲ ಕೊಡು, ದಾರಿ ಕೊಡು.
ನೋ ನೀನು ಎಲ್ಲ ಎತ್ ಮಾರೋದಲ್ಲ, ನೀ ಎತ್ ಮಾರು.
ಯಾಕೋ ಭಯ ಪಡ್ತಾರೆ, ಕೈ ಕೊಡಕ್ಕೆ ಭಯ ಪಡ್ತಾರೆ.
ನಿನ್ ಕೈ ಹಿಡ್ಕೊಳಕ್ಕೆ ನಮ್ಗೆ ಅರ್ಥ ಆಗಲ್ವಾ?
ಆಗ ಘಾಟಿನಾಗ ಎಲ್ರು ಮಾರೋರು ಎತ್ತು, ನೀನು ಮಾರ್ತಾ ಇದ್ಯಾ ನೋಡು.
ಹಾ
ಒದ್ದಾಡ್ತಾ ಇರೋದ.
ನೀನ್ ನಾನ್ ತಗೊಂಡು ಲೆಕ್ಕದ ತೋರ್ಸ ನೀನು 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 ನನಗಿಲ್ಲ ಗೊತ್ತಾಗೋಯ್ತು.
ಕಳ್ಕೊಂಬೇಕಲ್ಲ ಅವರು, ಅವ್ರು ಕಟ್ಕೊಂಬೇಕಲ್ಲ, ಹೇಳಕ್ ನಂಗೆ ಐತದ.
ಓ
ಹೇಳ್ಬೇಡ ನೀನು.
ಆಯಪ್ಪನೇ ಹಿಡ್ಕೊಂಡ ಮತ್ಕೊಂತಾನ.
ಏನ್ ನೀವು ಅವ್ರು ಹೇಳೋರು ಬಿಡು, ಅದೇ ಇದು ಹೇಳೋರು.
ಅಣ್ಣ ಅಣ್ಣಿಲ್ಲ
ಇರ್ಲಿ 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 ಇಲ್ಲಿ ಹೇಳಿ ಹೇಳಿ ಅಣ್ಣ, ನಾನಿದ್ದೀನಿ ಇಲ್ಲಿ, ನಾನು
ಹ್ಞೂ ಎಲ್ಲ ಮುಂದಕ್ಕೆ ಅವರು.
ಸುಮ್ಮನೆ ಇರೋಣ, ಸುಮ್ಮನೆ ಇರೋಣ.
ತಿಳ್ಬೇಡ್ರಿ, ನಾನಿದ್ದೀನಿ.
ಏನು ನೀನು ತೋರ್ಸು ನನಗೆ, ನಾನು ತೋರ್ಸು ನಾನು ತೋರ್ಸು ನೀನು ನಾನು ತೋರ್ಸೋಣ ನೀನು, ನಾನು ಏನು ಹೇಳ್ಬೇಡ ನೀನು.
ಏ ಅದು ಹೆಂಗೆ ಆಗ್ತದೆ, ಹಂಗ್ ಬರಲ್ಲ.
ನಾನು ಮೂರು ದಿನದಿಂದ ಮೂರು ನಾನು ನಾನು ಇರಪ್ಪ, ಇದು ಮೂರನೇ ಇದು ಮೂರನೇ ದಿವಸ ನಾನು ಚಪ್ರಕ್ಕೆ ಬಂದಿರೋದು.
ಅವ್ರು ಹೇಳೋರು ಬಿಡೋಣ.
ಓ ನಾನು ನೀನು ಹೇಳು, ಅವನು ಅವನು ಬರಲಿ ಎದುರುಗಡೆ.
ಏನೇ ಬಿಟ್ಟು ಹೋಗ್ತಾ ಇದ್ದೀನಿ ಅಂದ್ರೆ, ಯಾರಾದರೂ ಒಬ್ರು ಯಜಮಾನರು
ಹ್ಞೂ
ಹಾಂ
ದೊಡ್ಡ ಎತ್ತವೆ, ಯಾರಾದರೂ ಒಬ್ಬ ದೊಡ್ಡ
ಹೌದೌದು
ಹ್ಞೂ ಹ್ಞೂ ಹ್ಞೂ
ಯಜಮಾನರು ನಿಮ್ಮ ಚಪ್ರದಲ್ಲಿ ಇರ್ರಿ, ಗೌರವವಾಗಿ ವ್ಯಾಪಾರ ಹೇಳ್ರಿ ಅಂತ ನಾನು ಹೇಳ್ಬಿಟ್ಟು ಹೋಗಿದ್ದೀನಿ.
ಹೌದೌದು
ಬೆಳಗ್ಗೆ ಯಜಮಾನ್ಗೂ ಹೇಳಿದ್ದೀನಿ, ಏಪನ್ಗೂ ಹೇಳಿದ್ದೀನಿ, ಬತ್ತೀನಪ್ಪ ಅಂತ.
ಆಮೇಲೆ ಸಾವಿರ ಜನ ಬರ್ಲಿ, ಎತ್ ನೋಡ್ಕೊಂಡು ಹೋಗ್ಬೋದ.
ಏನು ಹೇಳೋಣ ನೀನು ಸುಮ್ಮನೆ
ಏ ಹೇಳ್ರಿ, ನೀನು
ಹೌದೌದು
ಏನೋ
ದೊಡ್ಡವನು,
ನೀನು ಹೇಳು, ನಾನು ಹೇಳ್ತೀನಿ ಆಮೇಲೆ.
ಇಲ್ಲಿ ಏನು ಅಷ್ಟು ಹೇಳೋವರೆಗೂ ಕೇಳಿ ಇಲ್ಲಿ.
ನಾನು ಹೇಳ ಕೈ ಕೊಡಲ್ಲ ಆತ್ನು, ಆತ್ನ ಕೈ ಕೊಡ್ತಾ ಇಲ್ಲಲ್ಲ ನಂಕ.
ಅಲ್ಲ ಅಲ್ಲ, ನೀವು ಸಾವಿರ ಜನಕ್ಕ ಎತ್
ಕೊಡ್ತೀವಣ್ಣ ಬತ್ಲಿಂಗ ಕೊಡಪ್ಪ.
ಕೊಡ ಯಾಕ
ಮಾರ್ಬೋದು, ತಕೊಂಬೋದು. ನನ್ ಕೈಗೆ ಒಂದ್ ಜೊತೆ ಎತ್ ಕೊಟ್ಟು ನೋಡ್ರಿ, ಆಮೇಲೆ ನೀನ್ ಹೇಳ್ಬೇಕು.
ಹಾಂ ಹಾಂ ಕರೆಕ್ಟು.
ಅಣ್ಣ, ಇವಾಗ ಏನು ಕಣ ಬಂದಿರೋದು ನಾವು ಮಾರಕಲ್ಲ ಅಣ್ಣ.
ಆಮೇಲೆ ಈ ಜಾತ್ರೆ ಒಳಗೆ ಯಾವ ಎತ್ತ ಎತ್ತು ಏನು ಅಂತ ನಾಲ್ಕು ದಿವಸದಿಂದ ಸೋಸ್ಬಿಟ್ಟಿದ್ದೀವಿ,
ಹಾ
ಹಾಂ ಹಾಂ
ಸೋತ್ಸ್ಬಿಟ್ಟಿದ್ದೀವಿ ನಾವು. ಸೋತ್ಸಿನೇ ಇರಲಿ, ನೀವು ಬತ್ತಿಲ್ಲ ನಮ್ಮ ಸ್ನೇಹಿತನು ಇರಲಿ ಅಂತ ಇಲ್ಲಿಗೆ ಬಂದಿದ್ವಿ. ಯಾರು ದೊಡ್ಡವ್ರಿಗಿಲ್ಲ ಅಳ್ಳಾಡ್ತವೆ, ನಿನ್ ಕಡೆ ತೋರಿಸ್ತವ್ರೆ ದೊಡ್ಡವ್ರು, ನಿನ್ ಕಡೆ ಅಲ್ಲೋಡಲ್ಲಿ
ಓ ನೀನು ಹೇಳೋಣ,
ಅಲ್ಲ ನೋಡ.
ಏ
ಕೇಳಿಸ್ಕೊಂಡ
ನೀನು ಹೇಳ್ಕಣ ಅವ್ರಿಗೆ ಹೇಳ್ತೀನಿ ನೀವು.
ನಾವು ಇವಾಗ
ನಾವು
ಮುಂದಕ್ಕೆ ಕೂತ್ಕೋ,
ನಾವು ನಾನು ಹೇಳೋದ್
ನಾನು ಕೇಳಿಲ್ಲ.
ನಾನು ಮಾತು ಕೇಳ್ಬಿಡು.
ಕೇಳಿಲ್ಲ.
ನೀನು ಹಿಂದಕ್ಕೆ ಕೂತ್ಕೊಂಬಿಡು, ಇಲ್ಲ ಮುಂದಕ್ಕೆ ಕೂತ್ಕೋ,
ಹ್ಞೂ ಸರಿ
ಮುಂದಕ್ಕೆ ಕುತ್ಕ, ಹಿಂದಕ್ಕೆ ಕೋತೀಯ?
ಇಲ್ಲ ಹಿಂದಕ್ಕೆ ಹೋಗ್ತಾನೆ, ಹಿಂದಕ್ಕೆ ಹೋಗೋದು
ಏ
ನಾವು ನಾವು ನಾನು ತಿಳಿಸ್ಬೇಡ, ನೀನು ಹೇಳ್ತೀನಿ.
ಕೊಡು. ಏ ಬಾ, ಏನ್ ತರ್ಸೋದೇನು, ಬಾ ಮುಂದಕ, ಬಾ
ಕುದಿ ಕುದಿ ಐತಿಗ ಇನ್ನು
ಅಣ್ಣ, ಇದು ನೋಡಿ ಹೆಂಗ್
ಮುಂದಕ.
ಕುದಿ ಕುದಿ ನಿಮ್ಗೆ ಬಾಯ್ತಿಗ
ತೋರ್ಸಿದ್ ಗೊತ್ತಾ?
ಏ ಅಲ್ಲಿ ತೋರ್ಸಿದ್ಯಾ?
ಅಯ್ಯೋ ಓಡೇ ಬಿಡ್ತೀವಿ ಅಷ್ಟು ನಾವು.
ಸುಮ್ಮನೆ ತುಳಸಿ ಹೇಳ್ಬಿಡು.
ಓಹೋ ಹ್ಞೂ
ಇದು ಅಂತಾರೆ.
ಅದು ಹೇಳಿದವರು, ಅವ್ರು ಹೇಳಿದ್ದು
ಅಲ್ಲ, ಅವ್ರು ಹೇಳ್ತಾರಯ್ಯ,
ಅವ್ರು ಹೇಳಿ.
ಹೇಳ ಹೇಳ ನೀನು, ನೀನು ಹೇಳೋಣ ನನಗೆ ಹೇಳೋ, ನೀನು ಹೇಳೋಣ ನೀನು, ನಾನು ಹೇಳ್ತೀನಿ.
ನೀನ್ ಹೇಳಯ್ಯ, ನೀನ್ ಹೇಳಯ್ಯ, ನೀನ್ ದಾರಿ ಕೊಡ್ಸಯ್ಯ, ನಾನು ಕೇಳ್ತೀನಿ, ನೀನ್ ದಾರಿ ಕೊಡ್ಸಯ್ಯ, ನಾನು
ನೀನು ಆಟ ನೀನು
ಹೌದಾ,
ಕೇಳ್ತೀನಿ.
ನೀನು ನೀನು
ಧರ್ಮ ಕರ್ಮ ನೋಡ್ಲಿ.
ಧರ್ಮ ಕರ್ಮ.
ನೀನು ತೂಕ ಇಲ್ಲ.
ಆಮೇಲೆ ನಮ್ಮನ್ನ ನುಗ್ಗಿತಾರೆ ಆಚೆ ಕಡೆ ಹೋದ್ರೆ, ಚಪ್ರದಿಂದ ಆಚೆ ಹೋದ್ರೆ ನನ್ನ ಮಕ್ಕಳು ಕಳ್ತನ ಮಾಡಕ್ ಬಂದವ್ರೆ ಅಂತ.
ಓ
ಹಾಂ
ನಾವು ಆ ಹೆಸರು ಹಂಚ್ಕೊಳಲ್ಲ, ನಾವು ಆ ಹೆಸರು ಹಂಚ್ಕೊಳಲ್ಲ.
ಹೌದು, ನಾವ್ ಹಂಗ್ ಬರ್ಲಿಲ್ಲ.
ಅವ್ನು ನಮ್ಮ ಸ್ನೇಹಿತನು, ಬಂದಿದ್ದೀವಿ.
ಯಪ್ಪ ಕೊಡಿಲಿ. ಏ ಶಿವಣ್ಣ ಹೇಳ್ರಿ, ಸುಮ್ಮನೆ ಧೈರ್ಯ ಇದ್ರೆ ಹೇಳ್ಬಿಟ್ರಿ ಸುಮ್ಮನೆ ಸುಮ್ಮನೆ ಯಾಕಿದೆ ಹೇಳಿ ಕೊಡ್ರಿ, ನಾನು ಹೇಳ್ರಿ ಹೇಳ್ರಿ.
ಆ ಏ ಐದು ಸಾವಿರ ಸೋತೋದು ಎತ್ಕೊಡಲ್ಲ ಅಂದ್ರೆ ನಾವು ಇಟ್ಕೊಂಡು ಹೋಗಕ್ಕಾಗಲ್ಲ.
ಹಾಂ ಈಗ ಆ ಯಪ್ಪ ನಮ್ಮ
ಹಾ
ಕೇಳಿಲ್ಲ,
ನಮ್ಮ ಹಿರೀಕ ಬಂದವನ ನಾವು ಕೊಡ್ಲೇಬೇಕಿತ್ತು ಹೇಳು.
ಇವಾಗ ಕೊಡೋಣ ಎತ್ತು ಆಯ್ತಾ?
ಹಾಂ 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 ನೀನೇ ಅದ್ರ ಇಟ್ಕೊಬೇಡ ನೀನು. ಓ ನೀನು ನೀನು ಅವೆಲ್ಲ ಬಿಟ್ಬಿಡು.
ಎತ್ತು ಜಾಸ್ತಿ ಹೊತ್ತು ವಾದಗಳು ವಿವಾದಗಳು ಬೇಡ.
ಹ್ಞೂ ನೀನು ಅವೆಲ್ಲ ಬಿಟ್ಬಿಡು.
ಬೇಡ ಬೇಡ ಅಣ್ಣ, ಇದ್ರಾಗ
ಅವೆಲ್ಲ ಬೇಡ.
ಸಂತೋಷ ಬಂದವ್ರೆ ಎತ್ಕೊಡು ಒಂದ್ ಜೊತೆ.
ಯಾರು ಯಾರು ಇದ್ರಾಗ ಸಂಪಾದನೆ ಮಾಡ್ದವನಿಲ್ಲ, ನಿಜನಾ?
ಬಾ, ಸಪ್ಲಂ ವರ್ಷ ಮಾಡ್ಕಂತಾನೆ ಇಪ್ಪತ್ತೈದು ಸಾವಿರ ಬೇಡ, ಯಾರನ್ನ
ಹಾ
ಹಾಂ
ಹಿಡ್ಕೊಳ್ರಿ.
ಹಾ ಅಲ್ಲ,
ಹಾಂ
ಒಂದ್ ಮೆರವಣಿಗೆ ಮಾಡ್ಕಂತಾರ.
ಯಾರನಲ್ಲ, ಇವ್ರಕ್ ಮಾತ್ರ, ಬೇರೆ
ಹಾ, ಬೇರೆಯವ್ರಿಗಲ್ಲ, ಇವ್ರು ಅವರಲ್ಲಪ್ಪ, ಇವ್ರು ಮೂರ್ ಜನನೂ ಅವರಲ್ಲ.
ಹಾಂ ಹೌದು ಹಾಂ ಹಾಂ.
ಹಾ, ಇವ್ರ ಮೂರ್ ಜನಕ್ ಮಾತ್ರ.
ಹಾ
ಏಯ್ ಶಿವಣ್ಣ ಹೇಳ್ಬೇಕು ನೀನು. ಅವ್ರಿಗೆ ಹೇಳ್ರಿ ಹೇಳ್ರಿ
ಹಾ,
ಬಿಡು,
ಶಿವಣ್ಣ ಹೇಳ್ತಾರೆ
ಮತ್ತೆ ಬಿಟ್ಟಾಕೋ ಹೊಟ್ಟೆ ಹಣ್ಣು ಕುಲ್ಕೋರ್ಗು.
ಹೇಳು,
ಇಲ್ಲೇ ಅಲ್ಲಿ ತಡಪ್ಪ, ನಮ್
ಹಾ ಅಣ್ಣ, ನಾನು ಹೇಳೋದ್ ಕೇಳು.
ಊರೊಳಗೆ ಅಂತಾರೆ.
ಇವಾಗ ಜಾತ್ರೆನಾಗ ಐನೂರ್ ಜೊತೆ ಎತ್ತವೆ, ಐನೂರ್ ಜೊತೆ ಎತ್ತ ಹತ್ರ ಕುತ್ಕೊಂಡಿಲ್ಲ ನಾವು, ಏನಪ್ಪ?
ಬರ್ಬೇಕು ನೀನ್ ಮುಂದಕ, ಬರ್ಬೇಕು ಮುಂದಕ.
ಏ ಇವ್ರ ಹತ್ರ ಎತ್ತಿಗೆ ಕಾಸಿಲ್ಲ.
ಶೋಕಿ ಆಯ್ತಪ್ಪ ಜಪ.
ಎಲ್ಲ ಆಗೋಯ್ತು, ಡಮ್ ಡಮ್ ಡಮಾರ್ ನಡಿ,
ಏ ಏನಪ್ಪ ಚಪ್ರ ಯಾರ್ದು ಅಂದ್ರೆ ಮುದ್ದಿನ ಪಾಳ್ಯದವ್ರದ್ದು ಚಪ್ರ
ಹಾಂ
ಎಲ್ಲ ಜಾಲಿ ಜಾಲಿ, ಜೋಬೆಲ್ಲ ಖಾಲಿ ಖಾಲಿ ನಡಿ.
ಅಂತ. ಅವ್ರದ್ದು ಅಷ್ಟೇ ಮೂರೇ ದಿನ, ಅವ್ರದ್ದು ಮೂರೇ ದಿನ,
ಕೊಟ್ಟು ಗೊತ್ತಾಗಿ ಕೊಟ್ರದ್ ನನ್ಗೆ ಗೊತ್ತು,
ನಮ್ದು ಮೂರೇ ದಿನ, ಇನ್ನೇನ್ ನಾವೇನ್ ಮಾಡ್ತೀರಿ?
ಅವ್ರದ್ದು ಮೂರೇ ದಿನ, ಮೂರೇ ದಿವಸಕ್ಕೆ. ಬರೋ ವರ್ಷ ಬಂದ್ರೆ ಮೂರೇ ದಿವಸನೇ.
ಮೂರೇ ದಿನನೇ. ಆಮೇಲೆ ಮಾರ್ಚ್ ರೇಸ್ ಬೇರೆ ಐತೆ, ನನಗೆ ಜಾಸ್ತಿ ಟೆನ್ಷನ್ ಐತೆ.
ಏನಪ್ಪ.
ಆಮೇಲೆ ಅಯ್ಯಪ್ಪನು ಕಾಯ್ತಾವ್ರೆ ಯಾರು, ಅಯ್ಯಪ್ಪನಿಗೆ ಏನು
ಹ್ಮ್
ಹಾಂ
ಕೆಲಸಗಳವೆ ಹೋಗ್ತಾರೆ, ಕೊಡು ಜಾಗ ಕೊಡು.
ಅದೇ ಇದು ಇದು ಶಿವಣ್ಣ ಮೇಲೆ ಹೇಳ್ತಾರಲ್ಲ,
ಏ ನೀನ್ ಜಾಗ ಕೊಡ್ರಿ ರೇ, ಅವೆಲ್ಲ ಜಾಗ ಕೊಟ್ಟು ಮಾತಾಡ್ತೀಯ, ದಾರಿ ಕೊಟ್ಟು ಮಾತಾಡ್ತೀಯಾ, ಏನೋ ಮಾತಾಡೋಣ,
ಶಿವಣ್ಣ ಯಾವ್ದಾರ ದಾರಿ
ನಾವು
ಎತ್ತು ಹೊಡ್ಕಳ್ಸೋಣ,
ಕೊಡೋಣ, ಯಾವ್ದಾರ ದಾರಿ ಕೊಡೋಣ.
ಏನು
ನೀನು ಅದೇ ನೀನು ನೀನು ಸಣ್ಣತನಕ್ಕೆ ಹೋಗ್ತೀನಿ
ಹಾ
ಎಲ್ಲಿ ಸಣ್ತಾನ?
ಹೇಳ್ತೀನಿ ಸುಮ್ಮನೆ ಅಣ್ಣ ನೀನು
ಏ ನಾನು
ಗಾಡಿ ಬಿಡೋಣ ಎತ್ತ.
ನೀನು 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 ಏನು ನೀ ಹಂಗಂಗ ಮಾತಾಡ
ಬರ್ಲಾಕ್ತೀನಿ ಅಂತಿದ್ದೆ ಎಣ್ಣೆಯಿಂದ. ಏನು ಏನು ಹಂಗ ಹಂಗೇನಲ್ಲ, ಇವತ್ತು ಬಜಾರ್ ಏನ್ ನೋಡಿದ್ರೆ ಬಜಾರ್ ನೋಡು, ಬಜಾರ ಓಡಾಡಿ ಬಜಾರ್ ನೋಡು, ಬಜಾರ್ ನೋಡಿ ಮಾಡು.
ಓ
ನಿನ್ನೆಲ್ಲ ಲೆಕ್ಕ ತೋರ್ಸು.
ಏ ಅವ್ರು ಇತ್ತು ಅಂತ ನಾವು ಈ ಹೇಳ್ಸಲ್ಲ ರೀ, ಬಜಾರ್ ನೋಡಿ ಏನ್ ಬಾಳ್ತಾವ.
ನಿನ್ನ ಅದೇನು ಬೇಡ ನಾವು
ನಾವು
ಏ ಅವಲ್ಲ ದೊಡ್ಡ ವ್ಯಾಪಾರ ಇದು, ದೊಡ್ಡ ವ್ಯಾಪಾರ, ಹಂಗೆಲ್ಲ ಆಡಂಗಿಲ್ಲ.
ನೀನು ಹೋಗೋ ಅಣ್ಣ, ನೀನು ಅನ್ಬೇಕು ಅದು ಸರಿಯಾಗಲ್ಲ. ನಿನಗೂ ಆಗಲ್ಲ ನನಗೂ ಆಗಲ್ಲ ವ್ಯಾಪಾರ ಅದು.
ನಾನು ಮೊದಲೇ ಕೇಳಿದ್ದೀನಿ, ಹಂಗೆ ಹೇಳ್ಬೇಡ ನೀನು ಸಿರಬೇಡ.
ಅಣ್ಣ, ನಿನಗೂ ಆಗಲ್ಲ ನನಗೂ ಆಗಲ್ಲ ವ್ಯಾಪಾರ ಅದು. ಅಣ್ಣ
ನಾನು ಮೊದಲೇ ಕೇಳಿದ್ದೀನಿ, ಯಾರಾದ್ರೂ ಒಬ್ರು ಮಾತಾಡ್ಬೇಕು. ಋಣ ಇದ್ರೆ ಆಗ್ಲಿ ಬಸಪ್ಪನು, ಋಣ ಇಲ್ಲ ಬೇಡ. ಅವ್ರ ಗೌರವ ಕೆಡ್ಸೋದು ಬೇಡ,
ಇಲ್ಲ, ಆತ ಕೊಡು, ಆತ ಮುಗಿಸ್ಕೊಂಡು ಹೋಗು.
ಹಂಗೆಲ್ಲ
ಅವ್ರ ಗೌರವ ಕೆಡ್ಸೋದು ಬೇಡ.
ನಾವು ನೀವು ಹಂಗ ಮುಗಿಸ್ಕೊಂಡು ಹೋಗಂದ್ರ ಆತದ?
ಹಂಗೆಲ್ಲ ಆಗಲ್ಲ ಬಿಡು. ನಾನು ಸುಮ್ಮನೆ ಹಿಂದೆ ಏನು
ಆತ ಆತ.
ಏ ನೀನು ಹತ್ಕೊಂಡು ಕೇಳ್ಬೇಡ,
ಒದ್ದಾಡಕ್ಕಿಲ್ಲ.
ಏನು
ನೀನು ಗಟ್ಟಿ ಮಾತಾಡು.
ಓ ಗಟ್ಟಿ
ಏಯ್ ಶಿವಣ್ಣ,
ಏ ಕೊಡಲ್ಲ ದನ ಅಂತ ಹೇಳು, ಇಲ್ಲ ಕೊಡ್ತೀನಿ ಅಂತ ಹೇಳು.
ಮಾತಾಡಕ ಓ ಅದೇ ಗಟ್ಟಿ
ಏ
ನಾವು
ಕೊಡ್ತೀವಿ ಅಂತ ಯಾರು ಹೇಳಿರಲ್ಲ.
ತಗೊಳ್ರಿ,
ಇನ್ನೊಂದ್ ಮಾತು ಹೇಳ್ಬಿಡ್ತೀನಿ ಅಣ್ಣ. ನಾನ್ ಚಪುರದಾಗ ಬಂದ್ ವ್ಯಾಪಾರ ಕೂತವಾಗ ನಾನು ಕಟ್ಟಿರೋ ದುಡ್ಡು ಗೊತ್ತಿದ್ದವನೇ ಬಂದು ಇಷ್ಟು ಕೊಟ್ಬಿಟ್ಟಿದ್ದೀನಿ. ನನಗೆ ದೂಸರಾ ಮಾತು ನಾನು ಮಾತಾಡಿದ್ರೆ ನೀನ್ ಹೇಳೋದು ನಂಗೆ ಸಾಕ್ಷಿ.
ಹಾ ಇಲ್ಲ, ಆಡಲ್ಲ ಬಿಡು, ಆಡಲ್ಲ ಬಿಡು.
ದೂಸರಾ ಮಾತು ನಾನು ಮಾತಾಡಿದ್ರಿ ನಾನು ಹೇಳೋದ್ಕಲ್ಲ ಅಣ್ಣ,
ತಗೋ. ಯಾರು ತಗೊಂಡಾರ?
ಅವನ
ದುಡ್ಡು ನಾವು ಸಂಪಾದನೆ ಮಾಡೋದು.
ಈ ಕಡೆ ಶಿವಣ್ಣ.
ಮತ್ತೆ ಎಲ್ಲ ನಿಂದೆ ಇರೋದು ನಾಟಕ.
ಇಲ್ಲಣ್ಣ.
ಹೇಳಿದೀವಿ, ಹೆಸರಿಕ್ಕಿದೀವಿ,
ಹಾ, ನೀನೇ ಡ್ರಾಮಾ ಮೇಸ್ತ್ರಿ ಎತ್ತು ಇಸ್ಕೊ ನೀನೆ.
ಹೆಸರಿಕ್ಕಿದೀವಿ. ಆ ಬಾಳ ಬಾಳ ಬೇಡ.
ಹಾ,
ಏ ಸುಮ್ಮನೆ ಇರ್ಬೇಕು, ಅವೆಲ್ಲ ಮಾಡ್ಬಾರ್ದು.
ಅಣ್ಣ ಅಣ್ಣ ಇಬ್ರಿಗೂ ಸರಿಯಾಗಲ್ಲ ನಾವು.
ಏ ಇಲ್ಲ ಅಣ್ಣ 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 ಏ ನೀ ಸುಮ್ಮನೆ ಇರು.
ಏ ಕೊಡ್ರಿ, ನಿನ್ ಕೈ ಸುಮ್ಮನೆ ಬಾಯಿ ಮುಚ್ಕೊಂಡು ಅವೆಲ್ಲ ಬೇಡ.
ಹಾ, ನಾವು ಈಸ್ಕೊಂಡಿದ್ದಾಯ್ತು ಇವಾಗ ನಿನ್ ಕಲ್ತಿದ್ದು.
ಹೇಳ್ಬಿಡು ಶಿವಣ್ಣ, ಕೈಗೆ ಹೇಳ್ಬಿಡು.
ಯಾರ್ರೀ ಅವ್ರು? ಅವ್ರು ಸುಮ್ಮನೆ ಇಸ್ಕೊಳ್ರಿ.
ಇಲ್ಲ ಬತ್ಲಿಂಗ, ನಿನ್ನ ನಡೆ ಸುಮ್ಮರು ಆಗಲ್ಲ. ನೀನು ಹೋಗಿ ಹೇಳಿದ ಆಟ ಕೇಳಿ.
ಇದಾಯ್ತಲ್ಲ, ಒಂದ್ ರೂಪಾಯಿ
ಓ ಏ ಬೇಡ
ಏ
ಒಂದ್ ರೂಪಾಯಿ
ಅಣ್ಣ.
ಹಾ
ಹೋಗು.
ಏ ಇಲ್ಲ ಇಲ್ಲ ಇಲ್ಲ,
ಬೇಡ, ಏನು ದೂಸರಾ ಮಾತು ಮಾತಾಡ್ಬೇಡ.
ಹೋಗ್ಲಿ ಬಿಡು
ಅಲ್ಲ ಅಲ್ಲ, ನಾನು ಹೇಳಿದ್ದೀನಿ ಬಿಡಿ, ಇಲ್ಲಿ ನಿನಗೆ ಕೇಳಿಸಿಲ್ಲ, ನಿನಗೆ ಕೇಳಿಸಿಲ್ಲ, ಇಲ್ಲಿ ಹೇಳಿದ್ದೀನಿ ಬಿಡು, ಬಿಡು.
ಬಿಡು ಬಿಡು
ಕಿವಾಗಾರ ಹೇಳ್ಬಿಡೋಣ ಹೋಗ್ಲಿ.
ಎತ್ ನೋಡಿ ಅಂತ ಹೇಳು,
ಬಿಡ್ತೀವಣ್ಣ. ನೋಡ ಅಂತ ಹೇಳ್ರಿ.
ಹೋಗ ಹೋಗ್ಲಿ.
ಎತ್ ನೋಡಿ ಅಂತ ಹೇಳು.
ಹೋಗ್ಲಿ ಬಿಡ ಬಿಡ. ನಮ್ಮ ನಮ್ಮ ಹಿರಿಯರು ಬಂದ್ರೆ, ದೊಡ್ಡವ್ರು ಬಂದ್ರೆ ನಾವು ಕೊಡ್ಬೇಕು ಮತ್ತು.
ಎತ್ತು ಒಂಚೂರು ಸಮಾಧಾನ ನೋಡ್ಬಿಡ.
ಹಾಂ ಕೊಟ್ಟು ಸುಮ್ಮನೆ ಯಾಕ ಇಷ್ಟು ಜನಕ್ಕೆ ನಾವು ನೋಡಿದ್ರೆ ಹೆಸರು ಆಗ್ತದೆ. ನೀನು ಒಂದು ಕೋಟಿ ಸಂಪಾದನೆ ಮಾಡ್ರಿ, ಇಷ್ಟು ಜನ ತರಲ್ಲ ನಮ್ಮ ವ್ಯಾಪಾರಕ್ಕೆ.
ಈಗ ನೋಡ್ಬಿಡ್ರಿ, ಸಮಾಧಾನ ಆದ್ಮೇಲೆ ದುಡ್ಡು ಕೊಡ್ರಿ.
ಹ್ಞೂ ಏ ಇರ್ಲಿ ಬಿಡು ನೋಡ್ರೆ.
ನಾವು
ಹಾಂ
ಹಾಂ ಹಾಂ
ಎತ್ತು ಇಲ್ಲಿಂದ ಈಚ್ಕೋದ್ಮೇಲೆ ಅಲ್ಲೇ ಹೋಗ್ಬಿಡ್ಲಿ. ಬಸವಣ್ಣ ದೇವ್ರಲ್ಲ, ನಾನು ಹೇಳೋದ್ ಕೇಳು.
ಹಾಂ ಬಿಡೋಣ ಬಿಡ, ಬಿಡು ಬಿಡು.
ಇಲ್ಲಿ ಗಟ್ಟಿಗೆ ಐತೆ
ಹಾಂ
ಹಾಂ
ವ್ಯಾಪಾರ,
ಅದು
ಓ
ದುಡ್ಡು ಎಣ್ಸ್ಕೊ.
ಹಾಂ ಅದು ಅದು ಕೋಟಿ ಒಂದು ನಮ್ದು ಲೆಕ್ಕ ಅಲ್ಲ.
ಏನಾಗ್ತದೆ ಎಣ್ಸ್ಕೆ ಬರಲೇ. ಹ್ಞೂ
ಹಣ್ಣು ಬಂದವರು ವ್ಯಾಪಾರ ವ್ಯಾಪಾರ ಮಾಡ್ಯಾರ, ಅದೊಂದು ಕೊಡ್ಬೇಕು ನಾವು ಸಂತೋಷ.
ಹ್ಞೂ
ಹೌದಾ?
ಒಂದು ಕವರ್ ಕೊಡು.
ಎರಡು ಸಾವಿರ ಒಂದೊಂದು ಇಕ್ಕಪ್ಪ ಅಲ್ಲಿ.
ಹಳ್ಳಿ ಕಾರ್ ಎತ್ ಸಾಕಿದ್ರೆ ಕೈ ತುಂಬಾ ದುಡ್ಡು.
ಹಾಂ ಇದು ಹಾಂ ಹಾಗೆ ಹಳ್ಳಿಕಾರ ಎತ್ತು
ಹೆಂಗೆ ಜಾಲಿ ಜಾಲಿ
ಎಲ್ಲ ಖಾಲಿ ಖಾಲಿ.
ಲೆಕ್ಕ ಹಾಕೋಣ ಒಂದೊಂದು ಒಂದಕ್ಕೆ.
ಎಲ್ಲ ಖಾಲಿ, ಜೋಪ್ ಎಲ್ಲ ಖಾಲಿ ನಮ್ದು ಎಲ್ಲ ತೋರ್ಸಪ್ಪ ಬ್ಯಾಗು.
ಯಾಕೆ ಖಾಲಿ ಆಗೋಯ್ತು?
ಐವತ್ತು, ಒಂದು ಐವತ್ತೈದು ಅಣ್ಣ.
ಖಾಲಿ ಮಾಡಿದ್ದೀವಿ ಜಾಬು. ಐನೂರು ಐನೂರು ತೆಗಿಯಕ್ ಕಷ್ಟ ಆಯ್ತದೆ ಅಂತ.
ಹ್ಞೂ ಅದು ಐವತ್ತೊಂದು. ಎಷ್ಟು ಎಷ್ಟು ಲೆಕ್ಕ ಹಾಕು.
ಐದು
ಐದು
ಇದೈದು
ಮೂರಾಯ್ತು. ಎಷ್ಟು ಐವತ್ತಾಯ್ತಾ?
ಇಲ್ಲ, ನಾನು ಹೇಳ್ತೀನಿ ನಾನು ಹೇಳ್ತೀನಿ ಅದನ್ನು ಗೂಗಲ್ ಪೇ ಮಾಡ್ಕೊಂಡು ಅದನ್ನ ಹೊಡೆದಿಕ್ತೀನಿ ನಾನು.
ಹಾಂ ಹಾಂ ಹ್ಞೂ
ಹಾಂ,
ಎಷ್ಟೈತೆ ಲೆಕ್ಕಕ್ಕೆ ಎತ್ಕೊ. ಇನ್ನು ಉಳಿದಿದ್ದನ್ನು ಗೂಗಲ್ ಪೇ ಮಾಡ್ತೀವಿ.
ಅದು ಇಪ್ಪತ್ತು ಮೇಲೆ ಎತ್ತಿಂದ ಬಾ.
ಒಂದು ಕವರ್ ಕೊಡೋಣ.
ಅದೇ ಕವರ್ ಕೊಡೋಣ ನಾವು.
ಇಂದ ಏನು ಮಾಡ್ತೀಯ?
ಹಾಂ, ಲೆಕ್ಕ ಹಾಕಪ್ಪ. ಈಗ ಐವತ್ತಿದು ಒಂದು ಆಯ್ತಾ?
ಹತ್ತು ಹತ್ತು ರೂಪಾಯಿ ಎತ್ಕೊಂಡ್ ಬಂದ್ಬಿಟ್ಟಿದ್ರೆ ಒಂದ್ ಬ್ಯಾಗ್ ಎತ್ಕೊಂಡ್ ಹೋಗಿ ಇವಾಗ.
ಅದು ಐವತ್ತು ಆಯ್ತಾರ ಮೊದ್ಲಿಂಗ? ಅದೈವತ್ತು, ಇವು ಮೂರು ಐದು, ಐದು ಐವತ್ತು ಒಂದಾಯ್ತು.
ಒಂದು
ಮೂರೈದು ಒಂದೂವರೆ.
ಒಂದೂವರೆ
ಎಷ್ಟು ಅಣ್ಣ?
ಎರಡಾಯ್ತು.
ಇದು ಎರಡು, ಈ ಥರ ಎರಡು. ಅದು ನೋಡೋಣ ಎಷ್ಟದ.
ಎರಡಾಯ್ತು.
ಮೂವತ್ತು, ಎರಡು ಮೂವತ್ತು ಅಣ್ಣ. ಹಾಂ, ತಗೋಪ್ಪ, ಎರಡು ಮೂವತ್ತದ ಬತ್ಲಿಂಗ. ಇವು ಇರಲಿ, ಫೋನ್ ಪೇನ ಗೂಗಲ್ ಪೇನ ಮಾಡ್ತಾರೆ.
ಎರಡು ಮೂವತ್ತೊಂದು.
ಎರಡು ಮೂವತ್ತೊಂದು.
ಹ್ಞೂ, ಒಂದು
ಇವಾಗ ಇವಾಗ
ನಮ್ಗೆ
ಇರಲಿ, ಇದು ಒಂದು ಹಂಗೆ ಇರಲಿ, ಇದು ಅಲ್ಲಿ ಇರಲಿ.
ಯಾಕೆ ಗೂಗಲ್ ಪೇ ಮಾಡ್ತೀರಿ?
ಹ್ಞೂ ರೀ, ಎರಡು ಮೂವತ್ತೊಂದು.
ಇರಲಿ.
ನೀನ್ ಹೇಳಿಕೆ ಏನು ಅರ್ಥ ಆಗಲ್ಲ ನಂಗ.
ನಾನು ಹೇಳ್ತೀನಿ ನಾನು ಹೇಳ್ತೀನಿ ಬಿಡು.
ಹಾಂ ಬಿಡು, ಇನ್ನು ವ್ಯಾಪಾರ ವ್ಯಾಪಾರ ಬಿಡು ಬಿಡು ಹಾಂ ಬಿಡು.
ಹೊಡೆದಿಕ್ ಬಿಡೋಣ ಇನ್ನ. ಇನ್ನೇನಾಯ್ತು ಗೂಗಲ್ ಪೇ ಮಾಡ್ತೀರಿ?
ಹ್ಞೂ
ಹಾಂ, ಎಲ್ಲಪ್ಪ
ಜಾಲಿ ನಮ್ದು ಖಾಲಿ.
ಅವ್ರು ಬರ್ತಲ್ಲ ತುಂಬ್ತು ಜೋಪು.
ಆಯಿತು ಆಯಿತು.
ನಾವ್ ಎರಡ್ ತಿಂಗಳು ಮುಂಚೆ ಖಾಲಿ ಮಾಡಿದ್ವಿ ಜಾಬು.
ಗೂಗಲ್ ಪೇ ಮಾಡ್ತಾರೆ,
ನೀನ್ ಡೈಲಿ ಮಾಡ್ತೀಯ ಬಿಡಪ್ಪ.
ಸರಿ.
ಎರಡ್ ತಿಂಗಳು ಮುಂಚೆ ಖಾಲಿ ಮಾಡಿರೋದು ನಮ್ದು.
ಗೂಗಲ್ ಪೇ ಫೋನ್ ಮಾಡ್ತಾರೆ. ಹಾಂ ಸರಿತಾನೆ ಬಿಡ್ರಿ.
ಆಯ್ತಾ, ಹೇಳಿದ್ಯಾ?
ಹಾಂ ಹೇಳಿದ್ದೀನಿ ಬಿಡು.
ಹೊಡೆದು ಕೇಳ್ಬಿಟ್ಟಿದ್ದೈತೆ
ಹಾಂ ಹೇಳಿದ್ದೀನಿ, ಬರೀ ಕೇಳಲ್ಲ, ಬೆಟ್ಟ ತೋರಿಸ್ತೀನಿ.
ಹಾ, ಅಲ್ಲ ಅದು ಅದಾಯ್ತಾ
ತೋರಿಸಿದ್ಯಾ?
ಹಾಂ ಹಾಂ
ಇದೆಲ್ಲ.
ಇದು ಹೇಳ್ತೀನಿ, ಆರು ಲಕ್ಷ ಮೂವತ್ತು ಸಾವಿರ
ಹಾಂ ಹಂಗೆ ವ್ಯಾಪಾರ ಸರಿನಾ?
ಆಯ್ತಾ?
ಹಾಂ
ಆಯ್ತು, ಸಂತೋಷ ಕೊತ್ಕೋಗ್ರಿ.
ಹಾಂ ಆಯ್ತು ಅಣ್ಣ.
ಬಾ, ಹಿಡ್ಕೊಟ್ಬಿಡು ಬಾ.
ಇದು ಮುತ್ತೈಸರು ಕೊಡಪ್ಪ.
ಹಾ, ಮುತ್ತೈದ್ ಕಾಸು ಕೊಡೋಣ.
ಬಾ.
ಮುತ್ತಾಯಿ ಸರಿ ಇಸ್ಕೊಂಡ್ಬಿಡು.
ಸ್ವಾಮಿಗಳ.
ಮತ್
ಹಾ ಕೇಳ್ರಣ್ಣ.
ಅಣ್ಣ, ಇವತ್ತಿನ ವಿಶೇಷದ ಬಗ್ಗೆ ಹೇಳಿ, ಮೆರವಣಿಗೆ ಬಗ್ಗೆ.
ಅಣ್ಣ, ಇವತ್ತು ವಿಶೇಷತೆ ಏನಂತಂದ್ರೆ ಇವತ್ತು ಘಾಟಿ ಸುಬ್ರಹ್ಮಣ್ಯ ಜಾತ್ರೆನಲ್ಲಿ ಎರಡಲ್ಲಿ ಕರುಗಳನ್ನ ಇವತ್ತು ಸಪ್ಳಂ ಜಾತ್ರೆಗ ಮೆರವಣಿಗೆಗೋಸ್ಕರ ತಗೊಂಡಿದ್ದೀನಿ.
ಹಾಂ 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 ಹಾಂ
ಒಂದ್ ಹತ್ತು ಜೋಡಿ ಎತ್ತು ಸಪ್ಳಂ ಪರ್ಸೆನಲ್ಲಿ ಮೆರವಣಿಗೆ ಮಾಡ್ಬೇಕಂತ ಇಲ್ಲಿ ಇವಾಗ ಇವಾಗ ಇಲ್ಲಿಂದ ನಾವು ಇಲ್ಲಿ ಮೆರವಣಿಗೆ ಮಾಡ್ಕೊಂಡು ಮನೆಗೆ ಹಾಕೊಂಡು ಹೋಗ್ತೀರಿ.
ಓಕೆ.
ಸಪ್ಳಂ ಪರ್ಸೆಗೆ ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ನಮ್ಗೆ ಆಶೀರ್ವಾದ ಮಾಡಬೇಕು.
ಹಾಂ
ಪ್ರತಿ ವರ್ಷನೂ ಹತ್ತರಿಂದ ಹನ್ನೆರಡು ಜೋಡಿ ನಮ್ಮ ಚಪ್ರದಲ್ಲಿ ಇರ್ತಿರ್ತವೆ.
ಹಾಂ
ನಾವೆಲ್ಲ ಸ್ನೇಹಿತರು ಸೇರಿ ನಾವು ಜಾತ್ರೆ ಮಾಡೋದು.
ಯಾರ್ದು ತಗೊಂಡ್ರಿ? ಯಾ ಯಾವ ಊರದ್ದು ಅವರು?
ಆ ಅಣ್ಣ, ಇದು ಬಂದ್ಬಿಟ್ಟು ಬತ್ತಿ ಲಿಂಗಣ್ಣ ಅಂತ ಅಂದ್ಬಿಟ್ಟು ನಮ್ಮ ನಾರಾಯಣ ಸಾಮಣ್ಣ ಅವ್ರಿಗೆ ಕೊಡ್ಸಿದ್ದು.
ಹಾಂ ಹಾಂ ಹಾಂ
ಆ ಇವು ಬಂದ್ಬಿಟ್ಟು ಆರು ಲಕ್ಷದ ಮೂವತ್ತು ಸಾವಿರಕ್ಕೆ ನಾವು ಆ ಹೋರಿಗಳನ್ನ ತಗೊಂಡಿದ್ರಿ ಎರಡಲ್ಲೂ.
ಹಾಂ ಭಾಳ ಚೆನ್ನಾಗಿದ್ದಾವೆ.
ಆ ಆಮೇಲೆ ಎಲ್ರಿಗೂ ನಾನು ಹೇಳೋದೊಂದೇ, ಬಸವಣ್ಣ ಸೇವೆ ಅಂತ ಮಾಡ್ರಿ, ಕೊಂಬನ್ ಕಲಶಕ್ಕೆ ಮೆರೆಸ್ತಾನೆ.
ಹಾಂ
ಆ ಬಸವಣ್ಣನ ಇಟ್ಕೊಂಡು ಬೇರೆ ಬೇರೆ ರೀತಿನಲ್ಲಿ ಇನ್ನೊಬ್ರನ್ನ ತೆಗಳ್ಸೋದು, ಇನ್ನೊಬ್ರನ್ನ ಇದು ಮಾಡೋದು ಮಾಡೋ ಅವಶ್ಯಕತೆ ಇಲ್ಲ. ಇವತ್ತು ಈ ದೇವ್ರ ಸನ್ನಿಧಾನದಲ್ಲಿ ಹೇಳ್ತೀನಿ, ಯಾರೇ ಆಗ್ಲಿ ಬಸವಣ್ಣ ದೇವ್ರ ಕಟ್ಟಿದವ್ರು ಎಲ್ರೂನು ರೈತರೇನೇನೆ. ಇನ್ನೊಬ್ಬರು ರೈತ ಇನ್ನೊಬ್ಬರ ರೈತನ ತೆಗಳ್ಸ್ತಾನ ಅಂದ್ರೆ ಅವ್ನ್ ರೈತನಾಗಿರಲ್ಲ, ಅವನು ಬೇರೆನೇ ಆಗಿದ್ರೆ ಮಾತ್ರನೇ ಅದ್ ಮಾತಾಡಕ್ ಸಾಧ್ಯ. ಆ ಕಾರಣಕ್ಕೆ ಯಾರನ್ನೂ ತೆಗಳ್ದಿರ ಯಾರನ್ನೂ ಇದು ಮಾಡಿದ್ರೆ ನಮ್ ನಮ್ ಕೆಲಸ ನಾವ್ ಮಾಡ್ಕೊಂಡು ಹೋದ್ರೆ ಸಾಕು. ಕೆಲಸ ಮಾತಾಡ್ಬೇಕು, ನಾವ್ ಮಾತಾಡೋದಕ್ಕಿಂತ ಜಾಸ್ತಿ ಕೆಲಸ ಮಾತಾಡ್ಬೇಕು. ಆ ಕಾರಣಕ್ಕೆ ಇವತ್ತು ಈ ಸ್ವಾಮಿಗಳು ನಮ್ಗೆ ಆಶೀರ್ವಾದ ಮಾಡವ್ರೆ.
ಹಾಂ
ಆಮೇಲೆ ನಮ್ಮ ಬೆಂಗಳೂರು ಸುತ್ತಮುತ್ತ ಇರೋರ್ಗೆಲ್ಲಾನು ನಮ್ ಘಾಟಿ ಸುಬ್ರಹ್ಮಣ್ಯ ಅಂತಂದ್ರೆ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋದಷ್ಟೇನೇನೆ ಫಲ ಇಲ್ಲಿ ನಮ್ಗೆ ಸಿಗ್ತೈತೆ.
ವಿಶೇಷವಾದಂಥ
ಆ
ಹೌ
ಸ್ವಾಮಿ
ಕಾರಣಕ್ಕೆ ಈ
ಹೌದೌದು.
ಅನುಗ್ರಹ ಇದೆ.
ಅನುಗ್ರಹ ಇದೆ. ಆ ದೇವ್ರ ಬಗ್ಗೆ ಎರಡು ಮಾತು ಹೇಳಿ.
ಹೌದು, ಕ್ಷೇತ್ರ ಬಂದು ಇದೆಲ್ಲ ಸರ್ಪಕ್ಷೇತ್ರ. ಸುಬ್ರಹ್ಮಣ್ಯ ಇದೇನಪ್ಪಾ ಅಂದ್ರೆ ತಾನಾಗೆ ಉದ್ಭವ ಆಗಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಈ ಭಗವಂತನ ಸನ್ನಿಧಾನದಲ್ಲಿ ಎರಡು ದೇವರು, ಪೂರ್ವಾಮುಖವಾಗಿ ಸುಬ್ರಹ್ಮಣ್ಯೇಶ್ವರ, ಪಶ್ಚಿಮಾಮುಖವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ಇದ್ದಾನೆ. ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಭಗವಂತನ ದರ್ಶನ ಮಾಡ್ಕೊಂಡ್ರೆ ಜನ್ಮ ಜನ್ಮಾಂತರ ದೋಷಗಳೆಲ್ಲ ಪರಿಹಾರ ಆಗುತ್ತೆ ಅಂತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಇಂಥ ಒಂದು ಮಹಾಕ್ಷೇತ್ರದಲ್ಲಿ ನಮ್ಮ ಸಂತೋಷ್ ಸಾಹೇಬರು ಈ ಒಂದು ಕ್ಷೇತ್ರದಲ್ಲಿ ಈ ಒಂದು ಎತ್ತುಗಳು ತಗೊಂಡಿದ್ದಾರೆ. ಭಗವಂತ ಅವ್ರಿಗೂ ಆಯುಷು ಆರೋಗ್ಯ ಕೊಟ್ಟೆಲ್ಲ ಕಾಪಾಡಲಿ ಅಂತ ಆ ಸುಬ್ರಹ್ಮಣ್ಯನ ನಾವು ಪ್ರಾರ್ಥನೆ ಮಾಡ್ಕೊಂತ ಇದ್ವಿ. ಈ ಕ್ಷೇತ್ರಕ್ಕೆ ಬಂದು ಸ್ವಾಮಿನ ದರ್ಶನ ಮಾಡಿದ್ರೆ ಸಾಕು, ಮಕ್ಕಳಿಲ್ಲ, ಅಭಿವೃದ್ಧಿ ಇಲ್ಲ, ಇಂಥದಕ್ಕೆಲ್ಲ ಈ ಸ್ವಾಮಿ ಬಹಳ ವರಪುತ್ರ. ನೀವು ಎಲ್ಲ ಸ್ವಾಮಿ ನೋಡಿ ಆ ಸ್ವಾಮಿ ಅನುಗ್ರಹದಿಂದ ಒಳ್ಳೇದಾಗ್ಲಿ ಅಂತ ನಾವು ಇವ್ರ ಪರವಾಗಿ, ಕ್ಷೇತ್ರದ ಪರವಾಗಿ ನಮಸ್ಕಾರ ಮಾಡ್ತೀವಿ. ಒಳ್ಳೇದು.
ಆಮೇಲೆ ಮೆರವಣಿಗೆ ಲಾಸ್ಟ್ ಏನ್ ದೇವಸ್ಥಾನ, ಆಂಜನೇಯ ದೇವಸ್ಥಾನವರೆಗೂ ಮೆರವಣಿಗೆ ಇರುತ್ತೆ.
ಹಾಂ.
ದಯವಿಟ್ಟು ಎಲ್ಲರೂ ನಮ್ ಜೊತೆ ಪಾಲ್ಗೊಳ್ರಿ. ಈಗ ಅಲ್ಲಿಗೆ ಹೋಗೋಣ. ಹಳ್ಳಿಕಾರ್ ಉಳ್ಸ್ರಿ, ಹಳ್ಳಿಕಾರ್ ಬೆಳ್ಸ್ರಿ. ಜೈ ಹಳ್ಳಿಕಾರ್. ಎಲ್ಲ ಇನ್ನೊಂದ್ಸಲ ಹೇಳ್ರಿ, ಜೈ ಹಳ್ಳಿಕಾರ್.